ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಪ್ರೀತಿಯ ಶಿವಣ್ಣ, ಸಾಧು ಕೋಕಿಲ ಅವರಿದ್ದಾರೆ, ಆರಾಧನಾ ಅವರಿದ್ದಾರೆ ಮತ್ತು ಎಲ್ಲ ಲೀಡರ್ಸ್ ಇದ್ದಾರೆ, ಎಲ್ಲ ಡಿಗ್ನಿಟರೀಸ್ಗೆ ಎಲ್ರಿಗೂ ನಮಸ್ಕಾರ. ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ತುಂಬ ಖುಷಿಯಾಗುತ್ತೆ. ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳಿ ಅನೌನ್ಸ್ ಮಾಡಿದಾಗ ನಿಜವಾಗ್ಲೂ ಖುಷಿ ಆಯಿತು. ಏಕೆಂದರೆ ತುಂಬ ಒಂದು ಘನತೆ ಇರುವಂಥ ಫೆಸ್ಟಿವಲ್ ಇದು. ತುಂಬ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಫಾಲೋ ಮಾಡ್ತಾ ಇದ್ದೀನಿ. ನಾನು Instagram ಒಂದು ರೀಸೆಂಟಾಗಿ ಒಂದು ಪೋಸ್ಟ್ ನೋಡ್ತಾ ಇದ್ದೆ. ಒಂದು ಕನ್ನಡಿನ ಒಂದು ಸಿಟಿಲಿಟ್ಟು ಜಗತ್ತಿನ ಇನ್ಯಾವುದೋ ದೇಶದ ಇನ್ಯಾವುದೋ ಸಿಟಿಯಿಂದ ಅವ್ರು ನಮ್ಗೆ ಹಾಯ್ ಹೇಳಿ ನಾವು ಅವ್ರಿಗೆ ಹಾಯ್ ಹೇಳುವಂಥ ಒಂದು ವ್ಯವಸ್ಥೆ ಬರ್ತಿದೆ ಅಂತ. ಆ ಥರ ಇದು ಫಿಲ್ಮ್ ಫೆಸ್ಟಿವಲ್. ಅವರ ಅಂದರೆ ಸಿನಿಮಾಗಳ ಮೂಲಕ ಬೇರೆ ದೇಶದ ಸಿನಿಮಾಗಳು, ಬೇರೆ ಭಾಷೆಯ ಸಿನಿಮಾಗಳು, ಅಲ್ಲಿಯ ಕಲ್ಚರ್ ಎಲ್ಲದನ್ನ ನಾವು ನೋಡಿ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು ಮತ್ತು ನಮ್ಮ ಕಲ್ಚರು, ನಮ್ಮ ಸಿನಿಮಾಗಳನ್ನ ಬೇರೆಯವರು ಎಂಜಾಯ್ ಮಾಡುವಂಥದ್ದು. ಆ್ಯಂಡ್ ಅದು ಸಿನಿಮಾ ಮೇಕರ್ ಮತ್ತು ಪ್ರೇಕ್ಷಕರನ್ನ ಪ್ರೇಕ್ಷಕರ ಮಧ್ಯೆ ಒಂದು ಡೈರೆಕ್ಟ್ ಸಂವಾದ ನಡೆಯುವಂಥದ್ದು ಎಲ್ಲದೂ ತುಂಬ ಅದ್ಭುತವಾದ ಕೆಲಸ. I think ನಾವೇನು ಅಂದರೆ ಇವತ್ತು ಯಾವಾಗಲೂ ಯೋಚನೆ ಮಾಡ್ತಿರ್ತೀವಲ್ಲ, ಒಂದು ಎಂಪತಿ ಬಗ್ಗೆ ಮಾತಾಡ್ತಾ ಇರ್ತೀವಿ ಯಾವಾಗಲೂ. ಎಂಪತಿ ಅಂದ್ರೆ ಎಷ್ಟು ಎಂಪಥೆಟಿಕ್ ಆಗಿದ್ದೀವಿ ನಾವು, ಎಷ್ಟು ಸ್ಪಂದಿಸ್ತೀವಿ ನಮ್ಮ ಸುತ್ತಮುತ್ತ ನಡೀತಾ ಇರೋದಕ್ಕೆ, ಅಥವಾ ಜಗತ್ತಲ್ಲಿ ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಆ ದುರಂತಗಳಿಗೆ ಎಲ್ಲದಕ್ಕೂ ಎಷ್ಟು ಮಟ್ಟಿಗೆ ಸ್ಪಂದಿಸ್ತೀವಿ ನಾವು, ಆ್ಯಂಡ್ ಅದನ್ನ ಪ್ರೀತಿಯಿಂದ ಸ್ಪಂದಿಸ್ತೀವ ಅಥವಾ ಬೇರೆ ಯಾವ ಒಂದು ಆ್ಯಂಗಲಲ್ಲಿ ಸ್ಪಂದಿಸ್ತೀವಿ ಅನ್ನೋದಕ್ಕೆ ಈ ಸಿನಿಮಾಗಳ ಮೂಲಕ ನಾವು ಸಿನಿಮಾ ನೋಡ್ಬೇಕಾದ್ರೆ ಯಾವುದೋ ದೇಶದ ಯಾವುದೋ ಪಾತ್ರಗಳು ಅಲ್ಲಿ ಯಾವುದೋ ಒಂದಕ್ಕೆ ನಮ್ಮ ಮನಸ್ಸು ಮಿಡಿಯುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ I think ಈ ಥರದೊಂದು ಇಷ್ಟು ಕಾರ್ಯಕ್ರಮಗಳ ಮೂಲಕ ಎಲ್ಲದನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆದರೆ, ಎಲ್ಲ ಜಗತ್ತಿನಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ ಎಲ್ಲ ಕಡೆಗೆ ತುಂಬ ಪ್ರೀತಿಯಿಂದ ಸ್ಪಂದಿಸೋಕ್ಕಾದ್ರೆ, ಎಲ್ಲರೂ ತುಂಬ ಚೆನ್ನಾಗಿ ಜೊತೆಗೆ ಬದುಕುವಂಥ ಜಗತ್ತನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾದ್ರೆ ಅದು ತುಂಬ ಅದ್ಭುತ. ಯಾಕೆಂದರೆ ಆರ್ಟ್, ಸೈನ್ಸ್ ಮತ್ತು ಸ್ಪೋರ್ಟ್ಸ್ ಈ ಮೂರು ಜನಗಳನ್ನ ಯಾವಾಗಲೂ ಒಟ್ಟಿಗಿಡ್ತವೆ, ತುಂಬ ಚೆನ್ನಾಗಿ ಜನಗಳನ್ನ ಸೇರಿಸ್ತವೆ. ಜಾತಿ ಮತ ಧರ್ಮಗಳನ್ನೆಲ್ಲ ಮೀರಿ ಒಟ್ಟಿಗೆ ಸೇರಿ ಏನೋ ಸಿನಿಮಾ ಮಾಡ್ತೀವಿ, ಒಟ್ಟಿಗೆ ಕೂತ್ಕೊಂಡು ಥಿಯೇಟ್ರಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಒಟ್ಟಿಗೆ ಸೇರ್ತೀವಿ ಯಾವಾಗಲೂ ಆರ್ಟ್ ಮೂಲಕ. ಸೊ ಹಾಗಾಗಿ ಈ ಥರದ ಕಾರ್ಯಕ್ರಮಗಳು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಇದನ್ನು ತುಂಬ ಅದ್ಭುತವಾಗಿ ಆರ್ಗನೈಸ್ ಮಾಡ್ತಿರುವಂಥ ನಮ್ಮ ವಾರ್ತಾ ಇಲಾಖೆಗೆ ಆ್ಯಂಡ್ ಇಲ್ಲಿ ಇದಕ್ಕೆ ಕಾರಣರಾಗಿರುವಂಥ ಎಲ್ರಿಗೂ ಆ್ಯಂಡ್ ನಮ್ಮ ಸರ್ಕಾರಕ್ಕೂ ಒಂದು thanks ಹೇಳ್ತೀನಿ. Thank you. And ಇನ್ನೊಂದು, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆ, ತೊಂಬತ್ತು ವರ್ಷ ತುಂಬ ಖುಷಿಯಾಗುತ್ತೆ. ಎಲ್ಲ ಹರ್ಡಲ್ಸ್ ಸ್ಟ್ರಗಲ್ಸ್ನ ಮೀರಿ ತುಂಬ ಅದ್ಭುತವಾಗಿ ಪ್ರತಿಯೊಬ್ಬರು ಚಿತ್ರರಂಗನ ಇಲ್ಲಿವರೆಗೂ ಕಟ್ಟಿ ಕರ್ಕೊಬಂದು ಇವತ್ತು ನಾವೆಲ್ಲರೂ ಇಲ್ಲಿ ಬಂದು ಆ, ಬದುಕು ಕಟ್ಕೊಳ್ಳೋಂಗಾಗಿದೆ, which is very good and we are very proud. ಆ kannada cinema ಮತ್ತು ಸಿನಿಮಾದ ಸೆಲೆಬ್ರೇಷನ್ ನಿರಂತರವಾಗಿ ಹಿಂಗೆ ಆಗಲಿ ಅಂತ ಹೇಳಿ ಆ, ಹಾರೈಸ್ತೀನಿ. ಆ್ಯಂಡ್ ಅದಕ್ಕೋಸ್ಕರ ನಾವೆಲ್ಲರೂ ಜೊತೆ ಕೆಲಸ ಮಾಡೋಣ ಅಂತ ಹೇಳಿ ಕೇಳ್ಕೊತೀನಿ. ಆ್ಯಂಡ್ ಇನ್ನೊಂದು, ಕೋವಿಡ್ ನಂತರ I think ಸಿನಿಮಾಗೆ ಸಬ್ಸಿಡಿ ಆ ವಿಚಾರದಲ್ಲಿ ಕಮಿಟಿ ಆಲ್ರೆಡಿ ಫಾರ್ಮ್ ಆಗಿದೆ ಅಂತ ಕೇಳಿದೆ. ಕೋವಿಡ್ ನಂತರದ ವರ್ಷಗಳಲ್ಲಿ ಅದು ನಿಂತಿತ್ತು. ಆ್ಯಂಡ್ ಈವನ್ ರಾಜ್ಯ ಪ್ರಶಸ್ತಿ ಆ, ಅದು ಕೂಡ ಆ, ಆ, ಅದು ಕಂಟಿನ್ಯೂ ಆಗಿಲ್ಲ ಕೋವಿಡ್ ನಂತರ. ಕಲಾವಿದರಿಗೆ, ಸಿನಿಮಾ ಇಂಡಸ್ಟ್ರಿಗೆ ಸರ್ಕಾರಗಳ ಸಪೋರ್ಟ್ ತುಂಬ ಇಂಪಾರ್ಟೆಂಟು ಆ್ಯಂಡ್ ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟು. ಕೆ ಜಿ ಎಫ್ ಅಥವಾ ಕಾಂತಾರ ಥರದ ಸಿನಿಮಾಗಳು ಇವತ್ತು ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕನ್ನಡ ಚಿತ್ರರಂಗನ ಗುರುತಿಸುವಂಗೆ ಮಾಡಿದ್ದಾವೆ. ಆ ಅದಕ್ಕೆ ಒಂದು ಪ್ರೋತ್ಸಾಹವಾಗಿ ಸರ್ಕಾರದಿಂದ ಏನಾದರೂ ಒಂದು ಸಿಗೋದು ತುಂಬ ಇಂಪಾರ್ಟೆಂಟ್. ಹಂಗೆ ಹೊಸ ಕಲಾವಿದರು, ಹೊಸ ನಿರ್ಮಾಪಕರುಗಳ ದಂಡುಗಳೇ ಬರ್ತಾ ಇರುತ್ತೆ. ಸೊ ಅವ್ರಿಗೆಲ್ರಿಗೂ ಆ ಪ್ರೋತ್ಸಾಹ ಸಿಗೋದು ತುಂಬ ಇಂಪಾರ್ಟೆಂಟ್. ಸೊ ಈ ವೇದಿಕೆಯಲ್ಲಿ ಎಲ್ಲ ಚಿತ್ರರಂಗದ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ಅದನ್ನ ಮತ್ತೆ ಮುಂದುವರಿಸಿ, ಆ ಕಲ್ಚರ್ನ ಅದನ್ನ ಮತ್ತೆ ಶುರು ಮಾಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you, thank you very much.